ಅವರು ಬರ್ತಾ ಬರ್ತಾ ಮಗು ಥರ ಅವ್ರ ಮನಸ್ಸು ಬದಲಾವಣೆ ಆಗಿ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಆ, ಹೊಂದ್ಕೊಂಡಿದ್ರು.
ಆ್ಯಂಡ್ ಸ್ವಲ್ಪ ಸ್ಟೋರಿಗಳು ಹೇಳ್ತಾ ಇದ್ರು ವಿತ್ his father ಹೆಂಗಿದ್ರು and like fifty years back Belthangady ಹೆಂಗಿತ್ತು and so all the stories. His happiness is being around people. ಅವ್ರ ಜನ ಏಟ್ ಓ ಕ್ಲಾಕ್ ಅವ್ರಿಗೆ ಇನೋವಾ ಬರ್ತಾ ಇತ್ತು. ಸೊ ನಾವೆಲ್ಲ ಇಲ್ಲಿ ಇಲ್ಲಿ ಇರ್ತಾ ಇದ್ವಿ. ಅವ್ರು ಬಂದ ತಕ್ಷಣ ನಾವೆಲ್ಲ ಕ್ವೈಟ್ ಆಗ್ತಾ ಇದ್ವಿ, ಒಳಗೆ ಹೋಗ್ತಾ ಇದ್ವಿ. ಅವ್ರು ಬರ್ just his presence is what is missing.
ಆ ಜನನ ನಾವು ನೋಡಿ ಆ, ನಾವು ಅನ್ಕೊಂಡ್ವಿ, ಪರವಾಗಿಲ್ಲ, ನಮ್ಮ ಮಾವ ಹೆಸರು ಗಳಿಸಿದ್ಕತ್ರು ಒಂದು ಸಾರ್ಥಕ ಆಯಿತು, ಇಷ್ಟು ಪ್ರೀತಿ ಇದೆಯಲ್ಲ ಜನರಿಗೆ ಅವ್ರ ಮೇಲೆ ಅನ್ನೋದು ನಮಗೂ ಒಂದು ಖುಷಿ ಆಯಿತು.
ವಸಂತ ಬಂಗೇರವರಿಗೆ ಎರಡು ಪುತ್ರಿಯರು, ಇಬ್ಬರ ಗಂಡಂದರು ಇದ್ದಾರೆ. ಯಾಕೆಂತಂದ್ರೆ ಇವರು ಮೊದಲ ಪುತ್ರಿಯ ಗಂಡ, ಅವರು ಎರಡನೇ ಪುತ್ರಿಯ ಗಂಡ. ಇವರು ಧರ್ಮ ವಿಜಯ್, ಅವರು ಸಂಜೀವ್. ಇಬ್ಬರನ್ನು ಮಾತನಾಡಿಸ್ಬೇಕು. ಮಾವ ಅಂತಂದ ಕೂಡಲೇ ಏನ್ ನೆನಪಾಗುತ್ತೆ ಧರ್ಮ ವಿಜೇತ್ ಅವರೇ?
ಆ, ನಮ್ಮ ಮಾವ ಅಂದಿದ ತಕ್ಷಣ ಒಬ್ಬ ನಿಷ್ಠಾವಂತ, ಜನಪರ, ಬಡವ್ರಿಗೋಸ್ಕರ ಇರುವಂಥ ವ್ಯಕ್ತಿ. ಫಸ್ಟು ಊರಿನ ಜನ ಮತ್ತೆ ಮನೆಯವರು. ಅದು ಅವರು ಮುಂಚೆಯಿಂದನೂ ಅವರ ಆಸೆನೂ ಮತ್ತೆ ಅವ್ರು ನಡ್ಕೊ ಬಂದಿರೋದು ಅದೇ ರೀತಿ.
ಅದೇ ನೀವೇನು?
ಅದೇ ರೀತಿ.
ಯಾ, ನನಗೆ ಫಾದರ್ ಇನ್ ಲಾ ಅಂದರೆ ಲೈಕ್ ಅ ಟೈಗರ್ ಅಷ್ಟೇ. So tiger and very unique person, like such a person ಎಲ್ಲೂ ಸಿಗಲ್ಲ. Very helpful in nature and he helps people without expecting anything, ಆ ಥರ.
ಕಡೆಯ ನಾಲ್ಕು ತಿಂಗಳಲ್ಲಿ ನೀವಿಬ್ಬರು ಇದ್ರಿ ಅವ್ರ ಜೊತೆಗೆ, ಹೇಗಿದ್ರು ಸರ್?
ಆ, ಕಡೆ ನಾಲ್ಕು ತಿಂಗಳಲ್ಲಿ ಭಾಳ ಇಂಟ್ರ್ಯಾಕ್ಷನ್ಸು ನಮ್ಮ ಫ್ಯಾಮ್ಲಿ ಜೊತೆ ಆಯಿತು. ಅವರು ಬರ್ತಾ ಬರ್ತಾ ಮಗು ಥರ ಅವ್ರ ಮನಸ್ಸು ಬದಲಾವಣೆ ಆಗಿ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಆ, ಹೊಂದ್ಕೊಂಡಿದ್ರು. ಮತ್ತು ಅದೇ ರೀತಿ ಅವರು ನೀವು ದಾರಿ ತಪ್ಪಬಾರ್ದು, ಒಳ್ಳೆ ರೀತಿನಲ್ಲಿ ಹೋಗ್ಬೇಕು, ಸುಳ್ಳು ಹೇಳಬಾರ್ದು, ಇವೆಲ್ಲ ಬುದ್ಧಿವಾದಗಳು ಹೇಳ್ತಾ ಇದ್ರು. ಮೊಮ್ಮಕ್ಕಳಿಗೂ ಕೂರಿಸ್ಕೊಂಡು ಇದನ್ನು ಭಾಳ ಹೇಳ್ತಾ ಇದ್ರು.
ಯಾ, ಲಾಸ್ಟ್ ಫೋರ್ ಮಂತ್ಸಲ್ಲಿ ಯಾ ಫ್ಯಾಮ್ಲಿಗೆ ಆ್ಯಂಡ್ ಗ್ರ್ಯಾಂಡ್ ಚಿಲ್ಡ್ರನ್ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರು. ಆ್ಯಂಡ್ ಸ್ವಲ್ಪ ಸ್ಟೋರಿಗಳು ಹೇಳ್ತಾ ಇದ್ರು ವಿತ್ his father ಹೆಂಗಿದ್ರು and like fifty years back Belthangady ಹೆಂಗಿತ್ತು and so all the stories. ಆಮೇಲೆ yeah, mostly was missing people also. His happiness is being around people, ಅವ್ರ ಜನ. And yeah, that's.
ಕಡೆಯ ದಿನಗಳು ಬೆಳ್ತಂಗಡಿಯಲ್ಲಿ ಅವರ ಪಾರ್ಥಿವ ಶರೀರ ಬಂದಂತ ಸಂದರ್ಭ ಜನರು ತೋರಿದಂತಹ ರೀತಿ ಮತ್ತು ಸಹಸ್ರಾರು ಮಂದಿ ಅವರನ್ನ ಬೀಳ್ಕೊಟ್ಟ ರೀತಿ ಏನ್ ಹೇಳ್ತೀರಿ?
ಮೋಸ್ಟ್ಲಿ ಅವರ ಪಾರ್ಥಿವ ಶರೀರ ಒಂಥರ ನಗುಮುಖ ಥರ ಇತ್ತು. ಅವ್ರಿಗೆ ಸ್ಟೇಟ್ ಗಾರ್ಡ್ ಆಫ್ ಆನರ್ ಕೊಟ್ಟಿದ್ದು, ಉನ್ನತ ಮಟ್ಟದಲ್ಲಿ ಮಟ್ಟದಲ್ಲಿ ಅವ್ರಿಗೆ ಒಂದು ಆನರ್ ಮಾಡಿರೋದು ಅವ್ರ ಆತ್ಮಕ್ಕೆ ನಿಜವಾಗ್ಲೂ ಒಂದು ಆ, ಖುಷಿ ಸಿಕ್ತೇನೋ. ಪ್ಲಸ್ ಆ ಜನನ ನಾವು ನೋಡಿ ಆ, ನಾವು ಅನ್ಕೊಂಡ್ವಿ, ಪರವಾಗಿಲ್ಲ, ನಮ್ಮ ಮಾವ ಹೆಸರು ಗಳಿಸಿದ್ಕಾದ್ರೂ ಒಂದು ಸಾರ್ಥಕ ಆಯಿತು, ಇಷ್ಟು ಪ್ರೀತಿ ಇದೆಯಲ್ಲ ಜನರಿಗೆ ಅವ್ರ ಮೇಲೆ ಅನ್ನೋದು ನಮಗೂ ಒಂದು ಖುಷಿ ಆಯಿತು.
ಲಾಸ್ಟಲ್ಲಿ ಪ್ರೊಸೆಷನ್ ಬಸ್ ಸ್ಟ್ಯಾಂಡ್ ಅಲ್ಲೆಲ್ಲ ಹೋಯ್ತು, ಅವ್ರ ಆಫೀಸ್ ಹತ್ರ ಎಲ್ಲ ಹೋಯ್ತು. ಸೊ ಅದೆಲ್ಲ ತುಂಬ ಖುಷಿ ಆಯಿತು. ಸ್ವಲ್ಪ ಕಾಲೇಜ್ ಕಡೆನೂ ಹೋಗಿದ್ರೆ ಇನ್ನೂ ಬೆಟರ್ ಅನಿಸ್ತಾ ಇತ್ತು, ಬಟ್ ಅದೊಂದು ಮಿಸ್ ಆಗೋಯ್ತು. ಬಟ್ ಓವರ್ ಆಲ್ ಎಲ್ಲ ತುಂಬ ಚೆನ್ನಾಗಾಯಿತು.
ಸರ್, ಏನು ಅವ್ರದ್ದು ನೀವು ಮಿಸ್ ಮಾಡ್ಕೊಳ್ತಿದ್ದೀರಿ ಅಂತಂದ್ರೆ ಏನ್ ಮಿಸ್ ಮಾಡ್ಕೊಳ್ತಿದ್ದೀರಿ?
Belthangady ಹುಲಿನ ಮಿಸ್ ಮಾಡ್ಕೊಳ್ತಾ ಇದ್ವಿ.
ಮೇನ್ಲಿ ಅವ್ರ ಪ್ರೆಸೆನ್ಸ್, ಲೈಕ್ ನಾವಷ್ಟು ಮಾತಾಡ್ತಿರ್ಲಿಲ್ಲ, mostly hi uncle, hello uncle ಅಷ್ಟೇ. ಬಟ್ ಅವ್ರ ಜಸ್ಟ್ ಪ್ರೆಸೆನ್ಸ್ ಅದೇ ಸಾಕಾಗ್ತಿತ್ತು. For example eight o'clock ಅವ್ರಿಗೆ ಇನೋವಾ ಬರ್ತಾ ಇತ್ತು. ಸೊ ನಾವೆಲ್ಲ ಇಲ್ಲಿ ಇಲ್ಲಿ ಇರ್ತಾ ಇದ್ವಿ. ಅವ್ರು ಬಂದ ತಕ್ಷಣ ನಾವೆಲ್ಲ ಕ್ವೈಟ್ ಆಗ್ತಾ ಇದ್ವಿ, ಒಳಗೆ ಹೋಗ್ತಾ ಇದ್ವಿ. ಅವ್ರು ಬರ್ just his presence is what is missing ಈಗ ರೈಟ್ ನಾವು.
ಇದು ಅವರ ಇಬ್ರು ಅಳಿಯಂದ್ರು ಹೇಳದಂತ ಮಾತು. ಅವರ ಪ್ರೆಸೆನ್ಸ್ ಮಿಸ್ ಮಾಡ್ಕೊಳ್ತಾ ಇದ್ದೀವಿ, Belthangady ಹುಲಿಯನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ ಅಳಿಯಂದ್ರು. ಅದರ ಜೊತೆಗೆ Belthangady ಹೇಗಿತ್ತು ಆ ಕಥೆಗಳನ್ನ ಅವ್ರ ಹತ್ರ ಹೇಳಿದ್ರು. ನೀವೇನು ಮಾಡಬೇಕು, ಸುಳ್ಳು ಹೇಳ್ಬಾರ್ದು, ಹೇಗಿರ್ಬೇಕು, ಏನೆಲ್ಲ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಅವರಿಗೆ ಪಾಠವನ್ನಾಗಿ ಮಾಡಿದ್ರು. ಎಲ್ಲ ಮೂಮೆಂಟ್ಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಕ್ಕೆ ನಿಮ್ಗಿಬ್ರಿಗೂ ಕೂಡ ಧನ್ಯವಾದ ಸರ್. ಸಚಿನ್ ಪುತ್ತೂರು ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಹಳೆಕೋಟೆ, Belthangady.